ಈಗ ಶುಗರ್ ಅನ್ನೋದು ಮಾಮೂಲಾಗ್ಬಿಟ್ಟಿದೆ. ಪ್ರತಿಯೊಬ್ಬರ ಮನೆಯಲ್ಲಿಯೂ ಒಬ್ಬರಾದ್ರೂ ಶುಗರ್ ಪೇಷಂಟ್ ಇದ್ದೇ ಇರ್ತಾರೆ. ಒಂದಷ್ಟು ವಯಸ್ಸಾದ ಮೇಲೆ ಬರ್ತಿರುವ ಈ ಸಮಸ್ಯೆ ಇದೀಗ ಹದಿಹರಿಯದವರು ಅಷ್ಟೇ ಯಾಕೆ, ಚಿಕ್ಕ ಮಕ್ಕಳಿಗೂ ಕಾಣಿಸ್ಕೊಳ್ತಿದೆ. ಅದಕ್ಕೆ ತಕ್ಕಂತೆ ಮಧುಮೇಹಕ್ಕೆಂದೇ ಆಸ್ಪತ್ರೆಗಳು ತಲೆ ಎತ್ತಿ ನಿಂತಿವೆ. ಇದಕ್ಕಾಗಿ ಇರುವ ಔಷಧಿಗಳಂತೂ ಲೆಕ್ಕವೇ ಇಲ್ಲ. ಭಾರತ ಕೂಡ ಮಧುಮೇಹಿಗಳ ರಾಜಧಾನಿಯಾಗ್ತಿದೆ ಎನ್ನುವ ಹೊತ್ತಿನಲ್ಲಿಯೇ ಮಧುಮೇಹದ ಹೆಸರಿನಲ್ಲಿ ವೈದ್ಯಕೀಯ ಲೋಕ ಸಹಸ್ರಾರು ಕೋಟಿ ರೂಪಾಯಿಗಳ ವ್ಯವಹಾರ ನಡೆಸ್ತಿದೆ. ಸದ್ಯದ ಲೆಕ್ಕಾಚಾರದ ಪ್ರಕಾರ 170 ಬಿಲಿಯನ್ ರೂಪಾಯಿಗಳ ಔಷಧಗಳು ಮಧುಮೇಹದಿಂದ ನಡೆಯುತ್ತಿದೆ. ಒಮ್ಮೆ ಶುಗರ್ ಬಂದ್ರೆ ಅದನ್ನ ಗುಣಪಡಿಸಲು ಸಾಧ್ಯವೇ ಇಲ್ಲ ಎನ್ನುವ ಸ್ಥಿತಿ ನಿರ್ಮಾಣವಾಗಿದೆ. ಇದರ ಮಧ್ಯೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸ್ಫೋಟಕ ಸುದ್ದಿಯೊಂದನ್ನ ನೀಡಿದ್ದಾರೆ. ಅಮಿತ್ ಶಾ ಕಳೆದ 5 ವರ್ಷಗಳಿಂದ ತಾವು ಹೇಗೆ ಮಧುಮೇಹದಿಂದ ಮುಕ್ತಿ ಪಡೆದಿದ್ದಾರೆ ಎಂಬ ಬಗ್ಗೆ ಮಾತನಾಡಿದ್ದಾರೆ. 2020ರಿಂದ ತಮ್ಮ ಜೀವನದಲ್ಲಿ ಮಾಡಿಕೊಂಡಿರುವ ಬದಲಾವಣೆಗಳಿಂದ ಇನ್ಸುಲಿನ್ನು ಇಲ್ಲದೆ ಮಾತ್ರೆಗಳನ್ನು ತೆಗೆದುಕೊಳ್ಳದೆ ಜೊತೆಗೆ 20 ಕೆಜಿ ತೂಕವನ್ನ ಇಳಿಸಿಕೊಂಡಿದ್ದೇನೆ ಅಂತ ಅಮಿತ್ ಶಾ ಹೇಳಿದ್ದಾರೆ. ವಿಶ್ವ ಯಕೃತ್ತಿನ ದಿನದಂದು ನಡೆದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಅಮಿತ್ ಶಾ, ನಾನು ಮಧುಮೇಹಿಯಾಗಿದ್ದೆ. ಆದ್ರೆ ಮೇ 2020ರಿಂದ ನಾನು ದೊಡ್ಡ ಬದಲಾವಣೆಗಳನ್ನ ಮಾಡಿಕೊಂಡಿರೋದ್ರಿಂದ ಇನ್ಸುಲಿನ್ ಕೂಡ ಇಲ್ಲದೆಯೇ ಅಲೋಪತಿ ಮಾತ್ರೆಗಳನ್ನು ತೆಗೆದುಕೊಳ್ಳದೆ ಮಧುಮೇಹ ಮುಕ್ತನಾಗಿದ್ದೇನೆ ಎಂದು ಹೇಳಿದ್ದಾರೆ. ಇದಕ್ಕೆ ಬೇಕಿರೋದು ಆರೋಗ್ಯಕರ ಜೀವನ ಶೈಲಿ. ದೇಶದ ಯುವಕರು ತಮ್ಮ ಆರೋಗ್ಯದ ಮೇಲೆ ಗಮನ ಹರಿಸಬೇಕೆಂದಿರೋ ಅಮಿತ್ ಶಾ, ಈ ನಿಯಮ ಅಳವಡಿಸಿಕೊಂಡ್ರೆ ಆರೋಗ್ಯಕರ ಜೀವನ ನಡೆಸಬಹುದು ಮತ್ತು ದೇಶದ ಪ್ರಗತಿಗೆ ಕೊಡುಗೆ ನೀಡಬಹುದು ಎಂದು ಹೇಳಿದ್ದಾರೆ. ಅದಕ್ಕೆ ಅವರು ಕೊಟ್ಟಿರುವ ಟಿಪ್ಸ್ ಏನಂದ್ರೆ, ಸರಿಯಾದ ನಿದ್ರೆ, ದೇಹಕ್ಕೆ ಬೇಕಾಗುವಷ್ಟು ನೀರು ಮತ್ತು ದೇಹಕ್ಕೆ ಅಗತ್ಯ ಇರುವಷ್ಟು ಆಹಾರ ತೆಗೆದುಕೊಳ್ಬೇಕು. ಪ್ರತಿನಿತ್ಯ 2 ಗಂಟೆಗಳಷ್ಟು ವ್ಯಾಯಾಮ ಮಾಡಬೇಕು. ಹೀಗೆ ಮಾಡಿದ್ರೆ ಮಧುಮೇಹದಿಂದ ಮುಕ್ತರಾಗಬಹುದು ಎಂದು ಅಮಿತ್ ಶಾ ಹೇಳಿದ್ದಾರೆ.